ನಮಸ್ಕಾರ, ನಾನು ಗಾಯಕಿ ಅನುರಾಧಾ ಭಟ್. ಸನಾತನ ಧರ್ಮದ ಆಚಾರ ವಿಚಾರಗಳ ಪ್ರಚಾರ ಪ್ರಸಾರಕ್ಕಾಗಿಯೇ ಹಾಗೆ ನಮ್ಮ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ಏನೇನು ಮಾಡಬೇಕು ಇದನ್ನು ನಮ್ಮ ನಮ್ಮೆಲ್ಲರಿಗೂ ತಿಳುವಳಿಕೆ ನೀಡೋಕ್ಕೋಸ್ಕರನೇ ಮಾಡಿರುವಂತಹ ಒಂದು ಯೂಟ್ಯೂಬ್ ಚಾನೆಲ್ ಧರ್ಮವಾಹಿನಿ. ಈ ಯೂಟ್ಯೂಬ್ ಚಾನೆಲ್ಗೆ ಒಳ್ಳೆಯದಾಗಲಿ. All the very best.
ಎಲ್ಲರಿಗೂ ನಮಸ್ಕಾರ. ನಾನು ಗಾಯಕ ಅಜಯ್ ವಾರಿಯರ್. ಆ, ಧರ್ಮವಾಹಿನಿ ಇದೊಂದು ಹೊಸ ಯೂಟ್ಯೂಬ್ ಚಾನಲ್ ಶುರುವಾಗಿದೆ. ಆ್ಯಂಡ್ ಮೇನ್ಲಿ ಸ್ಪಿರಿಚುವಲ್ ಮತ್ತು ಡಿವೋಷ್ನಲ್ ಪ್ರಾಜೆಕ್ಟ್ಸನ್ನು ಇವರ ಈ ಚಾನಲ್ ಮುಖಾಂತರ ಹೊರತರ್ತಾರೆ ನಿಮ್ಮೆಲ್ಲರ ಯುನೋ ನಿಮ್ಮೆಲ್ಲರನ್ನ ಮನರಂಜಿಸೋಕ್ಕೆ. ಆ್ಯಂಡ್ ಸೊ ಈ ಒಂದು ಚಾನಲ್ನ ಎಲ್ಲರೂ ಯೂಟ್ಯೂಬ್ ಚಾನಲ್ನ ವಿಸಿಟ್ ಮಾಡಿ, ಆ, ಹಾಡುಗಳನ್ನ ಕೇಳಿ ಆನಂದಿಸಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ ಈ ಒಂದು ತಂಡವನ್ನು ಪ್ರೋತ್ಸಾಹಿಸಬೇಕು ಅಂತ ನನ್ನ ವಿನಂತಿ. ಈಗ ತಾನೇ ನಾನು ಒಂದು ಅದ್ಭುತವಾದ ಎರಡು ಹಾಡನ್ನು ಹಾಡಿದೆ, ಅದು ಇವರ ಚಾನಲಲ್ಲಿ ರಿಲೀಸ್ ಆಗುತ್ತೆ. ನಮ್ಮ ನಾಡಿನ ಪ್ರಖ್ಯಾತ ಗಾಯಕ ಗಾಯಕಿಯರು ಹಾಡಿದ್ದಾರೆ, ಅದೆಲ್ಲ ಆ ಹಾಡುಗಳನ್ನೆಲ್ಲ ಇವರ ಚಾನಲ್ ಮುಖಾಂತರ ಹೊರಗೆ ಬರುತ್ತೆ. ಸೊ ನಿರೀಕ್ಷಿಸಿ.
ಸಂಸ್ಕೃತಿ ಸಂಪ್ರದಾಯ ಸ್ವಲ್ಪ ದೂರ ಹೋಗ್ತಾ ಇದೆ ಇವಾಗ ನಮಗೆ. ಆದ್ದರಿಂದ ನಾವು ನಮ್ಮ ಸಂಸ್ಕೃತಿ ಸಂಪ್ರದಾಯಗಳನ್ನು ಕಾಪಾಡಲು, ಆಚಾರ ವಿಚಾರಗಳನ್ನೆಲ್ಲ ತಿಳಿಯಲು ನಾವು ನಮ್ಮ ವೇದವನ್ನು ವೇದ ಪ ಪಠನೆ ಮಾಡೋದು ಇದೆಲ್ಲ ಮಾಡಬೇಕು. ಈ ಥರ ಕಾರ್ಯಕ್ರಮಗಳನ್ನು ಪ್ರೋತ್ಸಾಹಿಸುತ್ತಿರುವ ಧರ್ಮವಾಹಿನಿ ಚಾನೆಲ್ಗೆ ಶುಭವಾಗಲಿ. ಎಲ್ಲರೂ ಧರ್ಮವಾಹಿನಿ ಚಾನೆಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಸನಾತನ ಸಂಸ್ಕೃತಿ ಎಲ್ಲರೂ ನಾವು ನಂಬಿ ಮುಂದುವರ್ಸ್ಕೊಂಡು ಹೋಗಬೇಕು. ಹೀಗಿರಬೇಕಾದ್ರೆ ಧರ್ಮವಾಹಿನಿಯವರು ಇಂತಹ ಕಾರ್ಯಗಳಿಗೆ ಪ್ರೋತ್ಸಾಹ ನೀಡ್ತಾ ಎಲ್ಲರೂ ಅವ್ರ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಧರ್ಮ ಪ್ರಚಾರದ ಕಾರ್ಯಗಳನ್ನು ಈ ಧರ್ಮವಾಹಿನಿ ಚಾನಲ್ನವರು ಇನ್ನೂ ತುಂಬ ಚೆನ್ನಾಗಿ ಮುಂದುವರಿಸ್ಕೊಂಡು ಹೋಗಲಿ ಅಂತ ಶುಭ ಹಾರೈಸ್ತಾ ಇದ್ದೀವಿ.
ನಮ್ಮ ಸನಾತನ ಧರ್ಮಕ್ಕೆ, ನಮ್ಮ ಸಂಪ್ರದಾಯಗಳಿಗೆ ಸೇರಿದಂತಹ ಎಲ್ಲನೂ ಮುಂದುವರಿಸಬೇಕು ಅಂತ ಒಂದು ಅವರ ಸಂಕಲ್ಪ. ಅದಕ್ಕೆ ಈ ವೇದಗಳು ಅನ್ನೋದು ವೇದಗಳಿಂದ ಅವರು ಶುರು ಹಚ್ಕೊಂಡಿದ್ದಾರೆ. ಮತ್ತು ಇವರ ಚಾನಲ್ಲು ಯೂಟ್ಯೂಬಿನಲ್ಲಿ ಎಲ್ಲ ಬರ್ತಾ ಇದೆ. ಈ ವೇದಗಳು ಅನ್ನೋದು ನಮ್ಮ ಹಿಂದೂ ಧರ್ಮದ ಅತ್ಯಂತ ಪ್ರಾಚೀನ ಗ್ರಂಥಗಳಾಗಿದ್ದು ಜ್ಞಾನ ಮತ್ತು ತಿಳುವಳಿಕೆ ಎಂದು ಅರ್ಥವನ್ನು ಕೊಡುತ್ತೆ. ಇವರ ಚಾನಲ್ ಸಹ ಮುಂದೆ ಚೆನ್ನಾಗಿ ಈ ಥರ ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳು ಬಂದು ಎಲ್ಲನೂ ಯಶಸ್ವಿ ಯಶಸ್ವಿಯಾಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಜೈ ಶ್ರೀರಾಮ್.